ರಾಜ್ಯದಲ್ಲಿ ಮತ್ತೆ ಶುರುವಾಗಿದೆ ಮಹಾಮಾರಿ korona ಆತಂಕ. korona ವೈರಸ್ ತಡೆಗೆ ಆರೋಗ್ಯ ಇಲಾಖೆ ಹೈ ಅಲರ್ಟ್ ಆಗಿದೆ. ಈಗ ನೋಡಿ, ಕೇಸ್ಗಳು ಪತ್ತೆ ಆಗ್ತಾ ಇದ್ದಾವೆ. ಏನ್ ಮಾಡ್ಬೇಕಾಗಾದ್ರೆ ಸರ್ಕಾರದ ಮುಂದೆ ಸಾಲು ಸಾಲು ಸವಾಲುಗಳಿದಾವೆ. ಈ ಉಪತಳಿ ಬರೋದನ್ನ ತಡಿಬೇಕಾಗಿದೆ. ಬೆಡ್ಗಳ ಸಂಖ್ಯೆ, ವೆಂಟಿಲೇಟರು, ಆಕ್ಸಿಜನ್ನು, ಅಂದ್ರೆ ಈಗ ನಾವು ಮೆಡಿಕಲಿ ಸ್ಟ್ರಾಂಗ್ ಆಗಬೇಕಾಗಿದೆ. ಈ ಹಿಂದೆ ಇದ್ದಂಥ ಕೆಲವೊಂದಿಷ್ಟು ನಿರ್ಬಂಧಗಳನ್ನಿದಾವಲ್ಲ, ಮತ್ತೆ ರಿಪೀಟ್ ಆಗ್ಬೋದಾ ಹೇಳೋಕ್ಕಾಗೋದಿಲ್ಲ. covid ಸಂಖ್ಯೆಗಳ ಮೇಲೆ ಎಲ್ಲವೂ ಕೂಡ ಡಿಪೆಂಡ್ ಆಗ್ತಾ ಹೊರುತ್ತೆ. ಹಾಗಾಗಿ ಇವತ್ತು ತಾಂತ್ರಿಕ ಸಲಹಾ ಸಮಿತಿಯ ಜೊತೆ ಆರೋಗ್ಯ ಸಚಿವರು ಸಭೆಯನ್ನು ಮಾಡ್ತಾರೆ. ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಮಾರ್ಗಸೂಚಿ ಬಿಡುಗಡೆ ಆಗೋ ಸಾಧ್ಯತೆಗಳಿದಾವೆ. ಈಗಾಗಲೇ 60 ವರ್ಷ ಮೇಲ್ಪಟ್ಟವರಿಗೆ ಮಾಸ್ಕ್ ಅನ್ನು ಕಡ್ಡಾಯ ಮಾಡಿದೆ ಆರೋಗ್ಯ ಇಲಾಖೆ. ಕ್ರಿಸ್ಮಸ್ ಹಾಗೆ ನ್ಯೂ ಇಯರ್ ಸೆಲೆಬ್ರೇಷನ್ನಲ್ಲಿ ಎಚ್ಚರಿಕೆ ವಹಿಸಲು ಕ್ರಮವನ್ನು ತೆಗೆದುಕೊಳ್ಳಬಹುದು. covid ಟೆಸ್ಟ್ ಹೆಚ್ಚಳ ಮಾಡೋದ್ರ ಬಗ್ಗೆ ಕೂಡ ಚರ್ಚೆ ಆಗುವ ಸಾಧ್ಯತೆಗಳಿದಾವೆ. ಇನ್ನು ಬೇರೆ ರಾಜ್ಯಗಳಿಂದ ಬರುವವರಿಗೆ ಕಡ್ಡಾಯವಾಗಿ covid ಟೆಸ್ಟ್ ಮಾಡುವ ಸಾಧ್ಯತೆಗಳಿದಾವೆ. ಇನ್ನು ಗಡಿ ಭಾಗದಲ್ಲಿ ಹೆಚ್ಚಿನ ನಿಗಾ ವಹಿಸುವುದರ ಬಗ್ಗೆ ಕೂಡ ಆರೋಗ್ಯ ಇಲಾಖೆ ಸೂಚನೆಗಳನ್ನು ಕೊಡ್ತಾನೆ ಇದೆ. ನಿರಂತರವಾಗಿ ರಾಜ್ಯ ಸರ್ಕಾರ ಗಂಭೀರವಾಗಿದೆ, ಅಲರ್ಟ್ ಆಗಿದೆ. ಗಡಿ ಭಾಗದಲ್ಲೂ ಕೂಡ ಕಟ್ಟೆಚ್ಚರವನ್ನು ವಹಿಸಲಾಗ್ತಾ ಇದೆ. ಪ್ರತಿಯೊಬ್ಬರನ್ನು ಕೂಡ ತಪಾಸಣೆ ಮಾಡಿ ಬಿಡಬಹುದು. ಜೊತೆಗೆ ಎಲ್ಲ ವಾಹನಗಳ ಮೇಲೂ ಕೂಡ ನಿಗಾ ಇಟ್ಟಿದ್ದಾರೆ. ಪ್ರವಾಸಿಗರಿಗೆ ನಿರ್ಬಂಧ ಇರೋದಾಗಿರ್ಬೋದು, ಕ್ರಿಸ್ಮಸ್ ಹಬ್ಬ ಬರ್ತಾ ಇದೆ, ಜೊತೆಗೆ ನ್ಯೂ ಇಯರ್ ಬರ್ತಾ ಇದೆ, ಮೋಜು ಮಸ್ತಿ, ಕುಣಿದು ಕುಪ್ಪಳಿಸುವಂಥದ್ದು, ಗುಂಪು ಗುಂಪಾಗಿ ಎಲ್ಲವೂ ಕೂಡ ಅದು ಸಹಜವಾಗಿ ಅವತ್ತು ಕಂಡು ಬರುತ್ತೆ. ಆದರೆ ನಾವೇನಾದರೂ ಮೈ ಮರೆತರೆ ಖಂಡಿತವಾಗ್ಲೂ ಈ ಮಹಾಮಾರಿಗೆ ನಾವೇ ಆಹ್ವಾನವನ್ನು ಕೊಟ್ಟೊತ್ತಾಗುತ್ತೆ. ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ, ಬೇರೆ ದೇಶಗಳಿಂದಲೂ ಕೂಡ ಅಲ್ಲಿ ಬರಬಹುದು. ಅಂದರೆ ಉದಾಹರಣೆಗೆ ನಾವು ಬೆಂಗಳೂರಿನ ಕೆಲವೊಂದಿಷ್ಟು ಏರಿಯಾಗಳನ್ನು ತೆಗೆದುಕೊಂಡ್ರೆ, ಉದಾಹರಣೆಗೆ MG road, church street ಈ ರೀತಿ ತೆಗೆದುಕೊಂಡ್ರೆ ಅಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಬೇರೆ ರಾಜ್ಯದ ಯುವಕರು ಕೂಡ ಬರೋದ್ರಿಂದಾಗೆ, ಅಂದರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಆ ಸಂದರ್ಭದಲ್ಲಿ covid ಹೆಚ್ಚಳ ಆಗುವಂಥ ಸಾಧ್ಯತೆಗಳಿರ್ತವೆ. ಒಂದಕ್ಕೊಂದು ಸ್ಪ್ರೆಡ್ ಆಗೋದು ಈ ಸಂದರ್ಭದಲ್ಲೇ ಜಾಸ್ತಿ. ಸರ್ಕಾರ ಈಗ ಅಲರ್ಟ್ ಆಗಿದೆ. ಗುಂಡೂರಾವ್ ಅವರ ನೇತೃತ್ವದಲ್ಲಿ ಒಂದು ಮಹತ್ವದ ತಾಂತ್ರಿಕ ಸಲಹಾ ಸಮಿತಿಯ ಸಭೆ ಇದೆ. ಅಲ್ಲಿ ಯಾವೆಲ್ಲ ಅಭಿಪ್ರಾಯಗಳು ವ್ಯಕ್ತವಾಗ್ತವೆ, ಯಾವ ರೀತಿಯಾದಂಥ ಸಲಹೆಗಳನ್ನು covid ತಜ್ಞರು ಕೊಡ್ತಾರೆ ಅಂತ. ಯಾಕಂದರೆ ಒಂದು ಸಮಿತಿಯನ್ನು ಮಾಡ್ಕೊಂಡಿರ್ತಾರೆ, ಅವ್ರದ್ದೇ ಆದಂಥ ಅಭಿಪ್ರಾಯಗಳು ವ್ಯಕ್ತವಾಗುತ್ತೆ. 60 ವರ್ಷ ಮೇಲ್ಪಟ್ಟವ್ರಿಗೆ ಈಗ ನೋಡಿ, covid ಇರದೇ ಇದ್ರೂ ಕೂಡ ಮಾಸ್ಕನ್ನು ಕಡ್ಡಾಯವಾಗಿ ಧರಿಸಬೇಕು, ಹಾಕೋಬೇಕು ಅನ್ಬೇಕಂತ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಬಟ್ ಇದು ಎಲ್ರಿಗೂ ಅನ್ವಯ ಆಗುತ್ತಾ? ಎಲ್ಲರೂ ಕೂಡ ಮಾಸ್ಕನ್ನು ಧರಿಸಬೇಕು ಅನ್ನುವಂಥ ನಿರ್ಬಂಧ ಏನಾದರೂ ಹೇರ್ತಾರಾ? ಅಥವಾ ಅಂತಾರಾಜ್ಯ ಪ್ರಯಾಣ ಮಾಡುವಂಥವ್ರಿಗೆ ಇದೇ ರೀತಿಯಾದಂಥ ನಿಯಮಗಳು ಅನ್ವಯವಾಗುತ್ತಾ? ಹೇಳೋಕ್ಕಾಗೋದಿಲ್ಲ. ಗೈಡ್ಲೈನ್ಸ್ ಬಿಡುಗಡೆ ಆಗುವಂಥ ಸಾಧ್ಯತೆಗಳಿದ್ದಾವೆ. ಬಟ್ ಕ್ರಿಸ್ಮಸ್ಸು ಜೊತೆಗೆ ಹೊಸ ವರ್ಷಕ್ಕೆ ಸಪ್ರೇಟಾಗಿ ಮಾರ್ಗಸೂಚಿ ಬಿಡುಗಡೆ ಆಗುವಂಥ ಸಾಧ್ಯತೆಗಳಿದ್ದಾವೆ. ಹೋಟೆಲ್ಲು, ಪಬ್ಬು, ಕ್ಲಬ್ಬು ಆ ಮಾಲೀಕರಿಗೆ, ಅಂದರೆ ಅವುಗಳ ಮಾಲೀಕರಿಗೆ ಸುತ್ತೋಲೆಯನ್ನು ಕೂಡ ಹೊರಡಿಸ್ಬೋದು. ಇಂತಿಷ್ಟು ಜನರಿಗೆ ಅವಕಾಶವನ್ನು ಕೊಡಬೇಕು ಅನ್ನೋದು. ಆಮೇಲೆ ಸ್ಟೇಜ್ ಪ್ರೋಗ್ರಾಮು ಮತ್ತು ಗುಂಪು ಗುಂಪಾಗಿ ಓಡಾಡುವಂಥದ್ದು, ಜೊತೆಗೆ ಸೆಲೆಬ್ರೇಷನ್ ಮಾಡುವಂಥದ್ದು, ಅದಕ್ಕೆ ಕಡಿವಾಣವನ್ನು ಹಾಕೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಅಂತ ನಮಗನಿಸ್ತಾ ಇದೆ. ಅಂದರೆ ಖಂಡಿತವಾಗ್ಲೂ ಅಷ್ಟೊಂದು ಪರಿಣಾಮಕಾರಿಯಾದಂಥ ನಿಯಮಗಳನ್ನು ತರದೇ ಇದ್ರೂ ಕೂಡ ಮುಂಜಾಗ್ರತೆಗೆ ಏನೇನು ಬೇಕು, ಆ korona ಬರೋದನ್ನು ತಡೆಯೋದಕ್ಕೆ ಅಥವಾ ಉಪತಳಿ ಬರದೇ ಇರೋ ಥರ ನೋಡಿಕೊಳ್ಳೋದಕ್ಕೆ ಗೈಡ್ಲೈನ್ಸನ್ನು ಬಿಡುಗಡೆ ಮಾಡಬಹುದು. ಆರೋಗ್ಯ ಇಲಾಖೆ ಕೂಡ ಈಗಾಗಲೇ ಸನ್ನದ್ಧ ಆಗಿದೆ. ಪಕ್ಕದ ಕೇರಳದಲ್ಲೇ ನಾವು ನೋಡ್ತಾ ಇದ್ದೀವಿ, JN1 ತಳಿ ಈಗಾಗಲೇ ಅಲ್ಲಿ ಪತ್ತೆಯಾಗಿದೆ. ಬಟ್ ನಮ್ಮ ಕರ್ನಾಟಕದಲ್ಲೂ ಕೂಡ korona ಕೇಸ್ ಪತ್ತೆಯಾಗಿದೆ. ಆದರೆ ಈ ಸಂದರ್ಭದಲ್ಲಿ ಹೆಚ್ಚಿನ ಜನ ಸೇರುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಗಿರೋದ್ರಿಂದಾಗಿ ಎರಡು ಪ್ರಮುಖವಾದಂಥ ಒಂದು ಸಂದರ್ಭಗಳು ಈಗ ಕರ್ನಾಟಕಕ್ಕೂ ಕೂಡ ಎದುರಾಗ್ತಾ ಇದೆ ಅಲ್ವಾ. ಹಾಗಾಗಿ ನಿಮಗೆ ನೆನಪಿರ್ಬೋದು, 2020ರಿಂದ ನಾವು ಗಮನಿಸಿದರೆ ಇದೇ ಸಂದರ್ಭದಲ್ಲಿ ಹಬ್ಬ ಹರಿದಿನಗಳು, ರಾಜಕೀಯ ಸಮಾವೇಶಗಳು, ಮದುವೆ ಸಮಾರಂಭ ಎಲ್ಲ ಟೈಮ್ನಲ್ಲಿ ರೂಲ್ಸ್ ಬ್ರೇಕನ್ನು ಮಾಡಿದರು, covid ಗೆ ಆಹ್ವಾನವನ್ನು ಕೊಟ್ಟರು, ಅದು ಬಂತು, ಸಾವು ನೋವನ್ನು ತಂತು. ಹಾಗಾಗಿನೇ ಈಗ ಸರ್ಕಾರ ಬೇಜವಾಬ್ದಾರಿಯುತವಾಗಿ ಅಥವಾ ಎಡವಟ್ಟುಗಳನ್ನು ಮಾಡ್ಕೊಳ್ಳೋದು ಬೇಡ, ಆರಂಭದಲ್ಲೇ ನಾವು ಎಚ್ಚೆತ್ತುಕೊಳ್ಳೋಣ. ಈಗ ನಮ್ಗೆ ಗೊತ್ತಿದೆ ಅಲ್ವಾ, ಈಗ covid ಕೇಸ್ಗಳು ಬರ್ತಾ ಇದೆ ಅಂಥೇಳಿ ಸಣ್ಣ ಲಕ್ಷಣಗಳು ಕಾಣಿಸ್ಕೊಂಡ್ರೆ ಆಸ್ಪತ್ರೆಗೆ ಹೋಗುವಂಥದ್ದು ಅಥವಾ ಟೆಸ್ಟ್ ಮಾಡಿಸುವಂಥದ್ದು. ನೋಡಿ, ಟೆಸ್ಟ್ ಇಲ್ಲೇ ಮುಖ್ಯವಾಗಿ ಬೇಕಾಗುತ್ತೆ. ಮತ್ತೆ ಇನ್ಮೇಲೆ RT-PCR ಟೆಸ್ಟ್ಗಳು ಶುರುವಾಗುತ್ತೆ. ಅಥವಾ ರೈಲ್ವೆ ಸ್ಟೇಷನ್ಗಳು, ಬಸ್ ಸ್ಟಾಪ್ಗಳು, ಸಾರ್ವಜನಿಕ ಸ್ಥಳಗಳು ಎಲ್ಲ ಕಡೆಗಳಲ್ಲೂ ಕೂಡ ಟೆಸ್ಟ್ಗಳನ್ನು ಮಾಡಿಸ್ಬೇಕಾ ಬೇಡವಾ, ಇದ್ರ ಬಗ್ಗೆ ಕೂಡ ಚರ್ಚೆ ಆಗುತ್ತೆ. ಗೈಡ್ಲೈನ್ಸ್ ಬಿಡುಗಡೆ ಆಗಬಹುದು. ಯಾಕಂತ ಹೇಳಿದ್ರೆ ಈಗ ಮಾಸ್ಕ್ ಕಡ್ಡಾಯ ಅಥವಾ ಸ್ಯಾನಿಟೈಸರು ಇದರ ಬಗ್ಗೆ ಮಹತ್ವವಾದಂಥ ಮಾತುಕತೆಗಳು ಕೂಡ ಇವತ್ತಿನ ಒಂದು ಮೀಟಿಂಗ್ನಲ್ಲಾಗುತ್ತೆ. ಈಗಾಗಲೇ ಒಂದು ನಮಗೆ ಆತಂಕ ಇರೋದು covid ಉಪತಳಿ ಅಥವಾ ಒಮಿಕ್ರಾನ್ ಉಪತಳಿ ಇಲ್ಲೇನಾದರೂ ಕಾಲಿಟ್ಟರೆ ಅದು ಯಾವ ರೀತಿ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ, ಅದು ವಕ್ಕರಿಸ್ತು ಅಂತಂದರೆ ಮೊದಲಿನ ಥರ ಏನು 2 ವರ್ಷ covid ತತ್ತರಿಸಿ ಹೋಗಿತ್ತು ಇಡೀ ವಿಶ್ವವೇ, ಆ ಸಂದರ್ಭದಲ್ಲಿ ಆದಂತಹ ಸಾವು ನೋವು ಮತ್ತು ಈ ರೀತಿಯಾಗಿ ಅದಕ್ಕೆ ಆಹ್ವಾನವನ್ನು ಕೊಡಬಹುದಾ, ಲಕ್ಷಣಗಳು ಹೇಗಿರ್ತವೆ, ಅದರಿಂದ ಬಚಾವಾಗೋದು ಹೇಗೆ, ಯಾವ ರೀತಿಯಾದಂತಹ ಚಿಕಿತ್ಸೆಗಳಿರ್ತದೆ, ಇವೆಲ್ಲವೂ ಕೂಡ ಹಂತ ಹಂತವಾಗಿ ಮತ್ತೆ ಶುರುವಾಗ್ತಾ ಇದೆ. ಯಾಕಂದರೆ ಹೊಸದಲ್ಲ ನಮಗೆ korona ಜೊತೆ ನಾವು ಬದುಕೋದನ್ನು ಕಲ್ತಿದ್ದೇವೆ. ಹಾಗಾಗಿನೇ ಇಲ್ಲಿ ಜನರು ಕೂಡ ಅಷ್ಟೇ ಜಾಗರೂಕರಾಗಿರಬೇಕಾಗತ್ತೆ. ಸರ್ಕಾರ ಅದ್ರ ಪಾಡಿಗೆ ಅದು ಕೆಲಸವನ್ನು ಮಾಡ್ತಾ ಇರುತ್ತೆ. ಬಟ್ ಈಗ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಯಾವ ರೀತಿ ಕಟ್ಟೆಚ್ಚರ ವಹಿಸ್ಬೋದು, ರೈಲ್ವೆ ನಿಲ್ದಾಣಗಳಲ್ಲಿ ಹೊರ ರಾಜ್ಯಗಳಿಂದ ಬರುವಂತಹ ಪ್ರಯಾಣಿಕರ ಮೇಲೆ ಹೇಗೆ ನಿಗಾ ಇಡಬೇಕು ಮತ್ತು ಈಗ ಗಡಿ ಪ್ರದೇಶ ಚೆಕ್ಪೋಸ್ಟ್ಗಳಲ್ಲಿ ಯಾವ ರೀತಿ ಕಟ್ಟೆಚ್ಚರವನ್ನು ವಹಿಸಬೇಕು ಅನ್ನುವಂಥದ್ದು ಚರ್ಚೆ ಆಗುತ್ತೆ. ಬಟ್ ಸರ್ಕಾರ ಕೆಲವೊಂದಿಷ್ಟು ರೂಲ್ಸ್ಗಳನ್ನು ಮಾಡ್ಬೋದು, ಪರಿಣಾಮಕಾರಿಯಾಗಿ ಅಲ್ಲದೇ ಇದ್ದರೂ ಕೂಡ ಅದನ್ನು ಬರದಂತೆ ತಡೆಗಟ್ಟುವ ಸಲುವಾಗಿ ನಿಯಮಗಳನ್ನು ಖಂಡಿತವಾಗಲೂ ಜಾರಿಗೆ ತರ್ತಾರೆ. ಅದು ಗೈಡ್ಲೈನ್ಸ್ ರೂಪದಲ್ಲಿರುತ್ತೆ. ಅದರಲ್ಲೂ ಈಗ ಈ ಹಿಂದೆ ಮಾಸ್ಕನ್ನು ಕಡ್ಡಾಯ ಮಾಡಿದರು, ದಂಡವನ್ನು ವಿಧಿಸ್ತಾ ಇದ್ರು, 500 ಫೈನ್ ಹಾಕ್ತಾ ಇದ್ರು. ಈಗ ಮತ್ತೆ ಅದು ಮರುಕಳಿಸುತ್ತಾ ಆಗ್ಬೋದು, ಸಾಧ್ಯತೆಗಳಿದ್ದಾವೆ ಖಂಡಿತವಾಗ್ಲೂ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, ಗಮನಿಸ್ತಾ ಇದ್ದೀವಿ, covid ಆತಂಕ ಮತ್ತೆ ಶುರುವಾಗ್ತಾ ಇದೆ. ರಾಜ್ಯಾದ್ಯಂತ ಭಯಭೀತಿ ಶುರುವಾಗ್ತಿದೆ ಜನರಲ್ಲಿ. ಈಗ ಗೈಡ್ಲೈನ್ಸ್ ಬಿಡುಗಡೆ ಆದರೆ ಕ್ರಿಸ್ಮಸ್ ಮತ್ತು ಹೊಸ ವರ್ಷಕ್ಕೆ ಪ್ರತ್ಯೇಕವಾಗಿ ಬಿಡುಗಡೆ ಆಗ್ಬೋದಾ, ಅಥವಾ ಓವರ್ ಆಲ್ ಅದನ್ನ korona ಬರದಂತೆ ತಡೆಯೋಕೇನಾದರೂ ಮಾರ್ಗಸೂಚಿಗಳು ಪ್ರಕಟ ಆಗೋ ಸಾಧ್ಯತೆಗಳಿದೆಯಾ ಅಂತ?
ಖಂಡಿತ ಪ್ರಭು, ಏನು ಆರೋಗ್ಯ ಇಲಾಖೆಗೆ ಈಗಾಗಲೇ ತಾಂತ್ರಿಕ ಸಲಹಾ ಸಮಿತಿ ಸಂಬಂಧಪಟ್ಟಂಥ ಒಂದಿಷ್ಟು ಅಂದರೆ ಗೈಡ್ಲೈನ್ಸ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಸಲಹೆಗಳನ್ನು ಕೂಡ ಕೊಟ್ಟಿರುವಂಥ, ಅದರ ಅನ್ವಯವಾಗಿ ಇವತ್ತು ಆರೋಗ್ಯ ಇಲಾಖೆಯ ಅಂದರೆ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ಟಿ ಅನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಸಭೆಯನ್ನು ಕೂಡ ಮಾಡಲಾಗುತ್ತೆ. ಸಭೆಯಲ್ಲಿ ವರ್ಚುವಲ್ ಮೂಲಕ ಸಭೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ರೀತಿ ಎಲ್ಲ ಜಿಲ್ಲೆಯ ಜಿಲ್ಲಾ ಮಟ್ಟದ ಆರೋಗ್ಯಾಧಿಕಾರಿಗಳು ಕೂಡ ಸಭೆಯಲ್ಲಿ ಭಾಗಿಯಾಗಿರ್ತಾರೆ. ಅದು ಸಂಬಂಧಪಟ್ಟಂತೆ ಜಿಲ್ಲೆಗಳಲ್ಲಿ ಯಾವ ರೀತಿಯಾಗಿ ಅಂದರೆ ಕ್ರಮವನ್ನು ವಹಿಸಬೇಕು, ಯಾವ ರೀತಿಯಾಗಿ ಟೆಸ್ಟಿಂಗ್ಗಳನ್ನು ಮಾಡಬೇಕು, ಜೊತೆಗೆ ಮುಂದೆ ಸಂಬಂಧಪಟ್ಟಂತೆ covid ನ ಎದುರಿಸೋದಕ್ಕೆ ಯಾವ ರೀತಿಯ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅನ್ನುವಂಥ ಸಂಬಂಧಪಟ್ಟಂತೆ ಅಧಿಕಾರಿಗಳು ಈ ಬಗ್ಗೆ ಗಮನವನ್ನು ಹರಿಸುವಂತ ನಿಟ್ಟಿನಲ್ಲಿ ಇವತ್ತಿನ ಸಭೆ ಕರೆದಿರುವಂಥ, ಜೊತೆಗೆ ಈ ಒಂದು ಸಭೆಯ ನಂತರದಲ್ಲಿ ಗೈಡ್ಲೈನ್ಸ್ ಕೂಡ ಬಿಡುಗಡೆ ಆಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಿದಾವೆ. ಅಂದರೆ ಬಹುತೇಕವಾಗಿ ಗೈಡ್ಲೈನ್ಸ್ ಕೂಡ ಇವತ್ತೇ ಬಿಡುಗಡೆ ಆಗುತ್ತೆ. ಆ ಬಿಡುಗಡೆ ಆಗುವಂಥ ಗೈಡ್ಲೈನ್ಸ್ ಅಲ್ಲಿ ಪ್ರಮುಖವಾಗಿ ಏನು ಆರೋಗ್ಯ ಸಂಬಂಧಿ ಕಾಯಿಲೆ ಇರುವಂಥವರಿಗೆ ಒಂದಿಷ್ಟು ರೂಲ್ಸ್ಗಳು ಕೂಡ ಅಪ್ಲೈ ಆಗುವಂಥ ಸಾಧ್ಯತೆಗಳು ಕೂಡ ಇದಾವೆ. ಈಗಾಗಲೇ 60 ವರ್ಷದ ಮೇಲ್ಪಟ್ಟವರಿಗೆ ಮಾಸ್ಕ್ ಅನ್ನು ಕಡ್ಡಾಯ ಮಾಡಲಾಗಿದೆ. ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಅಂದರೆ ಸಂಬಂಧಪಟ್ಟಂತೆ covid ಟೆಸ್ಟ್ ಅನ್ನು ಹೆಚ್ಚಳ ಮಾಡುವಂತಿರ್ಬೋದು. ಜೊತೆಗೆ ಅಂದರೆ ಬೇರೆ ಅನ್ಯ ರಾಜ್ಯಗಳಿಂದ ರಾಜ್ಯಕ್ಕೆ ಬರುವಂಥವರು, ಅಂದರೆ ಅದರಲ್ಲೂ ಕೇರಳದಿಂದ ಬರುವಂಥವರ ಮೇಲೆ ನಿಗಾ ಇಡುವಂಥ ಸಂಬಂಧಪಟ್ಟಂತೆ ಇರ್ಬೋದು. ಈ ರೀತಿಯಾಗಿ ಗೈಡ್ಲೈನ್ಸ್ಗಳು ಕೂಡ ಬಿಡುಗಡೆ ಮಾಡುವಂಥ ಸಾಧ್ಯತೆಗಳು ಕೂಡ ಇದ್ದಾವೆ. ಜೊತೆಗೆ ಅಂದರೆ ಪ್ರಮುಖವಾಗಿ ನೀವು ಹೇಳಿದಂತೆ ಏನು ಕ್ರಿಸ್ಮಸ್ ಹಬ್ಬವೂ ಕೂಡ ಬರ್ತಾ ಇದೆ, ಜೊತೆಗೆ ಹೊಸ ವರ್ಷ ಆಚರಣೆ ಕೂಡ ಇದೆ. ಆ ಒಂದು ಸಂದರ್ಭದಲ್ಲಿಯೂ ಕೂಡ ಅಂದರೆ ಹೆಚ್ಚಿನ ಜನದಟ್ಟಣೆ ಆಗುವಂತಹ ಒಂದು ಸಾಧ್ಯತೆಗಳಿರ್ತವೆ ಸಂಭ್ರಮಾಚರಣೆ ಸಂದರ್ಭದಲ್ಲಿ. ಹಾಗಾಗಿ covid ನ ಸಂಖ್ಯೆ ಏರಿಕೆ ಆಗುವಂಥ ಹಿನ್ನೆಲೆಯಲ್ಲಿ ಅಂತಹ ಸಂದರ್ಭದಲ್ಲಿಯೂ ಕೂಡ ಪ್ರತ್ಯೇಕವಾಗಿ ಗೈಡ್ಲೈನ್ಸ್ ಅನ್ನು ಹೊರಡಿಸಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಒಟ್ಟಾರೆ ಇವತ್ತು ನಡೆಯುವಂತಹ ಸಭೆ ಏನಿದೆ 12:30ಕ್ಕೆ ವರ್ಚುವಲ್ ಮೂಲಕ ಸಭೆಯನ್ನು ನಡೆಸ್ತಾರೆ. ಸಭೆಯಲ್ಲಿ ಪ್ರಮುಖವಾಗಿ ಎಲ್ಲ ಅಂದರೆ ಜಿಲ್ಲೆಯ ಜಿಲ್ಲಾ ಮಟ್ಟದ ಆರೋಗ್ಯ ಅಧಿಕಾರಿಗಳು ಕೂಡ ಭಾಗಿಯಾಗ್ತಾರೆ. ಆರೋಗ್ಯಾಧಿಕಾರಿಗಳು ಆ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಏನು ಅಂದರೆ ಅಲ್ಲಿಯ ಜಿಲ್ಲೆಯಲ್ಲಿ ಯಾವ ರೀತಿಯಾಗಿ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ, ಜಿಲ್ಲಾ ಮಟ್ಟದಲ್ಲಿ ಯಾವ ರೀತಿಯ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅನ್ನುವಂಥ ಕುರಿತಾಗಿಯೂ ಕೂಡ ಒಂದಿಷ್ಟು ಸಲಹೆಗಳನ್ನು ಕೊಡ್ತಾರೆ ಅಧಿಕಾರಿಗಳು. ಜೊತೆಗೆ ಅಲ್ಲಿ ವಾಸ್ತವ ಸ್ಥಿತಿ ಹೇಗಿದೆ, covid ನ ಟೆಸ್ಟಿಂಗ್ ಯಾವ ರೀತಿಯಾಗಿ ಮಾಡಬೇಕು, ಟೆಸ್ಟಿಂಗ್ ಏರಿಕೆ ಮಾಡುವಂಥ ಸಂದರ್ಭದಲ್ಲಿ ಬೇಕಾಗುವಂಥ ಅಗತ್ಯ ಸಿಬ್ಬಂದಿಗಳನ್ನು ಹೇಗೆ ನೇಮಕ ಮಾಡ್ಕೊಳ್ಬೇಕು, ಈ ಎಲ್ಲ ವಿಚಾರವೂ ಕೂಡ ಇವತ್ತು ಸಭೆ ಆಗುತ್ತೆ. ಸಭೆ ನಂತರದಲ್ಲಿ ಗೈಡ್ಲೈನ್ಸ್ ಕೂಡ ಬಿಡುಗಡೆ ಮಾಡ್ತಾರೆ. ಆ ಗೈಡ್ಲೈನ್ಸ್ ಏನು ಬಿಡುಗಡೆ ಮಾಡ್ತಾರೆ ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅಂದರೆ ಮಾಸ್ಕ್ ಕಡ್ಡಾಯ ಮಾಡುವಂತಿರ್ಬೋದು ಸಾರ್ವಜನಿಕ ಸ್ಥಳಗಳಲ್ಲಿ. ಜೊತೆಗೆ ಅಂದರೆ ಈ ಒಂದು ಬೇರೆ ಬೇರೆ ಕಾಯಿಲೆಗಳಿರುವಂಥದ್ದು, ಹೃದಯ ಸಂಬಂಧಿ ಕಾಯಿಲೆ ಇರ್ಬೋದು, ಇನ್ನಿತರ ಕಾಯಿಲೆ ಇರುವಂಥವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನಿಗಾ ಇಡುವಂಥ ಒಂದು ಕೆಲಸವನ್ನು ಮಾಡ್ಬೋದು. ಜೊತೆಗೆ covid ನ ಸಂಬಂಧಪಟ್ಟಂತೆ ಏನು ಅವ್ರಿಗೆ ಸೋಂಕು ಸಂಬಂಧಪಟ್ಟಂತೆ ಅವ್ರಿಗೆ ಇದು ಸೋಂಕು ಸಂಬಂಧಪಟ್ಟಂತೆ ಇದ್ದಂಥವ್ರು ಎಲ್ಲ ಏನೇ ಇರ್ತಾರಲ್ಲ, ಸೋಂಕು ತಗುಲಿರ್ತಕ್ಕಂಥವ್ರು, ಅವರನ್ನ ಪ್ರತ್ಯೇಕಗೊಳಿಸುವಂತಿರ್ಬೋದು. ಜೊತೆಗೆ ಅವ್ರಿಗೆ ಆಸ್ಪತ್ರೆಯಲ್ಲಿ ಸರಿಯಾದ ರೀತಿಯ ಟ್ರೀಟ್ಮೆಂಟ್ ಕೊಡುವಂಥ ನಿಟ್ಟಿನಲ್ಲೂ ಕೂಡ ಮಾಕ್ ಡ್ರಿಲ್ ಅನ್ನು ಕೂಡ ಮಾಡೋದಕ್ಕೂ ಕೂಡ ಈಗಾಗಲೇ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳದೆ ಒಂದು ಹಂತದಲ್ಲಿ ಈಗಾಗಲೇ ಮಾಕ್ ಡ್ರಿಲ್ ಅನ್ನು ಕೂಡ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಮಾಡಿರುವಂಥದ್ದು. ಪ್ರಭು.
Thank you Karthik ತಮ್ಮೆಲ್ಲ ಮಾಹಿತಿಗಾಗಿ.